Hi friends, Flavour by Sheeba ಚಾನಲ್ಗೆ ಸ್ವಾಗತ. ಇವತ್ತೊಂದು ವಂಡರ್ಫುಲ್ ಆಗಿರುವ ಬಟರ್ ಫ್ರೂಟಲ್ಲಿ ಸ್ವೀಟ್ ಮತ್ತು ಸ್ಪೈಸಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಬ್ರೆಡ್ ಜೊತೆಗೆ ಹಾಕ್ಕೊಂಡು ಎಂಜಾಯ್ ಮಾಡ್ಕೊಂಡು ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಇದು ಬಟರ್ ಫ್ರೂಟು. ಈ ಬಟರ್ ಫ್ರೂಟ್ನ ಮಧ್ಯದಲ್ಲಿ ಕಟ್ ಮಾಡಿದರೆ ಒಂದು ದಪ್ಪ ಬೀಜ ಇರುತ್ತೆ, ಅದನ್ನು ತೆಗೆದಾಕ್ಬಿಟ್ಟು ಇದನ್ನ ನೀಟಾಗಿ ಅದ್ರ ಒಳಗಡೆ ಇರೋದೆಲ್ಲ ತೆಗೆದು ನೀಟಾಗಿ ಇಟ್ಕೊಳ್ಳಿ. ಅದಾದಮೇಲೆ ನಾನು ಹಾಫ್ ಮಾತ್ರ ತೊಗೊಳ್ತೀನಿ, ಸ್ವೀಟ್ ಮಾಡ್ತೀನಿ ಇದರಲ್ಲಿ ಹಾಫಲ್ಲಿ. ಇದ್ರ ಒಳಗಡೆ ಎಲ್ಲ ಸ್ಪೂನಲ್ಲಿ ಅದಲ್ಲಿ ತಗೊಳ್ಬೇಕು. ಆ ಬಟರ್ ಥರನೇ ಇರುತ್ತೆ ಸೇಮ್. ಅದನ್ನು ತೊಗೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳಿ. ಹಾಕ್ಕೊಂಡು ಇದಕ್ಕೆ ಶುಗರ್ ಆದರೂ ಹಾಕ್ಬೋದು, ಇಲ್ಲ ಜಾಗ್ರಿ ಪೌಡ್ರ್ ಆದರೂ ಹಾಕ್ಬೋದು, ಬೆಲ್ಲ ಅಥವಾ ಸಕ್ಕರೆ, ಆಯಿತಾ? ಇದು ಆರ್ಗ್ಯಾನಿಕ್ ಜಾಗ್ರಿ ಪೌಡ್ರ್ ಹಾಕ್ತಾಯಿದ್ದೀನಿ. ಅದ್ರ ಜೊತೆಗೆ ಒಂದೊಳ್ಳೆ ಫ್ಲೇವರ್ಗೆ ಏಲಕ್ಕಿ ಪೌಡರ್ ಹಾಕ್ತಾಯಿದ್ದೀನಿ. ಇದಿಷ್ಟನ್ನು ಮಿಕ್ಸಿಲಿ ಗ್ರೈಂಡ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಇರುತ್ತೆ. ಎಷ್ಟು ವಂಡರ್ಫುಲ್ ಆಗಿರುತ್ತೆ ಅಂತಂದರೆ ಎಂಜಾಯ್ ಮಾಡ್ಕೊಂಡು ತಿನ್ಬೋದು ಬ್ರೆಡ್ ಜೊತೆಗೆ. ಇದನ್ನು ಬ್ರೆಡ್ ಸ್ಲೈಸ್ಗೆ ಅಪ್ಲೈ ಮಾಡ್ಕೊಳ್ಳಿ. ಹಿಂಗೆ ಮಾಡಿಬಿಟ್ಟು ಅದ್ರ ಜೊತೆಗೆ ತಿಂತಾಯಿದ್ರೆ ಬಟರ್ಗಿಂತನೂ ಟೇಸ್ಟಿಯಾಗಿ ಅನಿಸುತ್ತೆ. ಹಾಗೆಯೇ ನೋಡಿ, ಈ ಥರ ಎರಡು ಪೀಸ್ ಬ್ರೆಡ್ ಇಟ್ಕೊಳ್ಳಿ. ಬೇಕಾದ್ರೆ ರೋಸ್ಟ್ ಮಾಡ್ಕೊಂಡು ತಿನ್ಬೋದು, ರೋಸ್ಟ್ ಮಾಡಿಬಿಟ್ಟು ಆಮೇಲೆ ಇದನ್ನ ಹಾಕ್ಕೊಳ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ನೀವು ಅದು ಮಾಡಿಬಿಟ್ಟು ತಿನ್ನುವಾಗ ನನ್ನ ನೆನ್ಪು ಮಾಡ್ಕೊಂಡು ತಿನ್ನಬೇಕು, ಅಷ್ಟು ಟೇಸ್ಟಿಯಾಗಿರುತ್ತೆ. ಮಕ್ಕಳಿಗೆ ತುಂಬ ಒಳ್ಳೆಯದು, ಹೆಲ್ತಿಗೆ. ಈಗ ನೆಕ್ಸ್ಟ್ ಸ್ಪೈಸಿ ಹೇಳ್ಕೊಡ್ತೀನಿ ಹೇಗೆ ಅಂತೇಳಿ. ಹಸಿಮೆಣ್ಸಿನ್ಕಾಯಿ, ಒಂದೇ ಒಂದು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಸಣ್ಣ ಸಣ್ಣ ಕಟ್ ಮಾಡ್ಕೊಳ್ಳಿ. ಒಂದು ಅರ್ಧ ಟೊಮೆಟೊ, ಸ್ವಲ್ಪ ಕರ್ಬೇವಿನ ಸೊಪ್ಪು, ಕರಿ ಲೀವ್ಸ್ ಅದು, ಮತ್ತು ಆನಿಯನ್, ಈರುಳ್ಳಿ, ಮತ್ತು ಕೊತ್ತಂಬರಿ ಸೊಪ್ಪು, ಕೊರಿಂಡರ್ದು ಲೀವ್ಸ್ ಅದು, ಲೆಮನ್, ಒಂದು ಅರ್ಧ ಲೆಮನ್ ತೊಗೊಂಡಿದ್ದೀನಿ. ಇದಿಷ್ಟು ರೆಡಿ ಮಾಡಿ ಇಟ್ಕೊಳ್ಳಿ, ಸಣ್ಣ ಸಣ್ಣದಾಗಿ ಪೀಸ್ ಮಾಡ್ಕೊಳ್ಳಿ. ಈಗ ಮತ್ತೆ ಇನ್ನು ಅರ್ಧ ನಾನು ಇಟ್ಕೊಂಡಿದ್ದೆ ನೋಡಿ ಬಟರ್ ಫ್ರೂಟಲ್ಲಿ, ಅದರದ್ದೆಲ್ಲ ಒಳಗಡೆದೆಲ್ಲ ಹಿಂಗೆ ತಗೊಳ್ಳಿ. ಅದಕ್ಕೊಂಚೂರು ಚಾಟ್ ಮಸಾಲ ಹಾಕಿ, ಅದು ಇದು ಆಪ್ಷನ್ ಇದ್ದರೆ ಹಾಕಿ, ಇಲ್ಲಾಂದರೆ ಬೇಡ. ಮತ್ತು ಸಾಲ್ಟು ಟೇಸ್ಟಿಗೆ ಎಷ್ಟು ಬೇಕಷ್ಟು ಸಾಲ್ಟ್ ಹಾಕ್ಕೊಳ್ಳಿ. ಅದಾದಮೇಲೆ ಪೆಪ್ಪರ್ ಪೌಡ್ರು. ಪೆಪ್ಪರ್ ಪೌಡ್ರು ನಮ್ಮ ಸ್ಪೈಸಿ, ನಮಗೆ ಎಷ್ಟು ಖುಷಿ ಆಗುತ್ತೆ ಅಷ್ಟು ಹಾಕೋಣ. ಒಂದು ಹಸಿಮೆಣ್ಸಿನ್ಕಾಯಿನೂ ಕೂಡ ಕಟ್ ಮಾಡಿ ಇಟ್ಟಿದ್ದೀವಿ, ಜೊತೆಗೆ ಪೆಪ್ಪರ್ ಹಾಕ್ತಾಯಿದ್ರೆ ಅದ್ರದ್ದು ಒಂದು ಫ್ಲೇವರ್ ಸಿಗುತ್ತೆ ತಿನ್ನಲಿಕ್ಕೆ ಅಂತ. ಆಮೇಲೆ ಲೆಮನ್ ಜ್ಯೂಸ್ ಹಾಕ್ಕೊಳ್ಳಿ. ಹಾಕ್ಕೊಂಬಿಟ್ಟು ಈ ಕಟ್ಟಿಂಗ್ಸ್ ಎಲ್ಲ ಮಾಡಿಟ್ಕೊಂಡಿದ್ವಲ್ಲ, ಈರುಳ್ಳಿ, ಟೊಮೆಟೊ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಮತ್ತು ಇದನ್ನು ಟೊಮೆಟೊನ ಅಷ್ಟನ್ನು ಹಾಕ್ಕೊಳ್ಬೇಕು. ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ನೋಡಿ, ಮಿಕ್ಸ್ ಮಾಡ್ಕೊಂಡಾಗ ಈ ಥರ ಇರುತ್ತೆ. ಇದನ್ನು ಕೂಡ ಒಂದು ಬ್ರೆಡ್ದು ಒಂದು ಸ್ಲೈಸ್ ತೊಗೊಳ್ಳಿ, ಅದಕ್ಕೆ ಅಪ್ಲೈ ಮಾಡ್ಕೊಳ್ಳಿ. ಬೇಕಾ ಬಟರಲ್ಲಿ ಅದನ್ನ ಚೆಂದ ರೋಸ್ಟ್ ಮಾಡಿಬಿಟ್ಟು ಕೂಡ ಹಾಕ್ಕೊಂಡು ತಿನ್ಬೋದು. ಡಿಲೀಷಿಯಸ್ ಫುಡ್ ಇದು, ಹೆಲ್ದಿ ಫುಡ್ಡು. ಮಕ್ಕಳಿಗೆ, ದೊಡ್ಡವ್ರಿಗೆ ಎಲ್ಲರೂ ತುಂಬ ಚೆನ್ನಾಗಿ ಇರೋ, ಆರೋಗ್ಯಕ್ಕೆ ಒಳ್ಳೆಯದಿದು. ಇದನ್ನು ಒಂದು ಸಲ ಟೇಸ್ಟ್ ಮಾಡಿ, ವಂಡರ್ಫುಲ್ ಆಗಿರುತ್ತೆ ಇದು. ಅದನ್ನು ತಿಂದ್ಬಿಟ್ಟು ನೀವು ಇದು ಹೇಗಿತ್ತು ಅಂತ ನನಗೆ ಹೇಳಬೇಕು, ಅಷ್ಟು ಟೇಸ್ಟಿಯಾಗಿರುತ್ತೆ. ನೋಡಿ, ಅದರೊಳಗಡೆ ಫಿಲ್ ಮಾಡಿ ಚೆಂದ ಅಪ್ಲೈ ಮಾಡಿಬಿಟ್ಟು ಆ ಬ್ರೆಡ್ನ ಸ್ಲೈಸ್ನ ಕಟ್ ಮಾಡಿಬಿಟ್ಟು ಅದ್ರ ಜೊತೆ ಅದನ್ನ ತಿಂತಾ ಇದ್ದರೆ ಆ ಪ್ರತಿಯೊಂದು ಟೇಸ್ಟು ನಮ್ಮ ಬಾಯಿಗೆ ಬರ್ತಾ ಇರುತ್ತೆ. ಬಟರ್ ಫ್ರೂಟ್ದು ಮತ್ತು ಸ್ಪೈಸಿ ಆಗಿರೋಕ್ಕೆ ಏನೇನು ಹಾಕಿದ್ದೀವೋ ಅದು, ಇದು ಎರಡೂ ಮಾಡ್ಕೊಂಡಿದ್ದೀನಿ. ನನಗೆ ಸ್ವಲ್ಪ ಸ್ವೀಟೇ ಇಷ್ಟ ಜಾಸ್ತಿ. ನೋಡಿ ಎಷ್ಟು ಚೆನ್ನಾಗಿ ಅನಿಸುತ್ತೆ ನೋಡಿ. ಇದನ್ನು ನೀವು ಖಂಡಿತ ಮಾಡಿ ಮನೇಲಿ, ತುಂಬ ಒಳ್ಳೆಯದು. ಆಮೇಲೆ ಹೇಗಿತ್ತು ಅಂತ ನನಗೆ ಹೇಳಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಮಾಡೋಣ. ಬಾಯ್.